ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈಗ ಎಲ್ಲಿ ನೋಡಿದ್ರು ಮಾವಿನಹಣ್ಣು ಮಾವಿನಹಣ್ಣು. ಸೊ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೇಲೂ ಮ್ಯಾಂಗೋ ಇದ್ದೇ ಇರುತ್ತಲ್ವ. ಸೊ ಮ್ಯಾಂಗೋ ತಿಂದು ತಿಂದು ಬೇಜಾರಾಗಿರೋರು ಮಿಲ್ಕ್ ಶೇಕ್ ಮಾಡಿ ಕುಡಿಬೋದಲ್ವ ನಂತರ. ಸೊ ಅವ್ರಿಗೋಸ್ಕರ ಈ ಒಂದು ವಿಡಿಯೋ. ಸೊ ಮೊದಲಿಗೆ ಎಲ್ಲ ಮ್ಯಾಂಗೋನ ಕಟ್ ಮಾಡ್ಕೋತಾ ಇದ್ದೀನಿ. ಚಿಪ್ಪೆ ಬಿಡಿಸ್ಬೇಕು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಈ ರೀತಿ ಮಾಡ್ಕೊಳ್ಳಿ ಅಂತ. ಸೊ ನೋಡಿ, ಈ ಥರ ಚಿಪ್ಪೆ ಸಮೇತ ಹಾಕಬೇಡಿ, ಈ ಥರ ಚಿಪ್ಪೆನ ಬಿಡಿಸಿ ನೀವು ಮ್ಯಾಂಗೋನ ಹಾಕೋಬೋದು. ಸೊ ತುಂಬಾ ಟೇಸ್ಟಿಯಾಗಿ yummy ಯಮ್ಮಿಯಾಗಿರುತ್ತೆ ಮ್ಯಾಂಗೋ ಮಿಲ್ಕ್ ಶೇಕು. ಉಲ್ಲಾಸ್ಗೂ ಇಷ್ಟ, ನನಗೂ ಇಷ್ಟ. ಉಲ್ಲಾಸ್ಗೆ ಬಟರ್ ಫ್ರೂಟು ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ. ಸೊ ಅದಕ್ಕೋಸ್ಕರ ನೀವು ಸಹ ಮಾಡಿ ಕುಡೀರಿ ಅಂತ ಹೇಳ್ತಾ ಒಂದು ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಗೋನ ಕ್ಲೀನಾಗಿ ಚಿಪ್ಪೆನ ಬಿಡಿಸಿ ಒಂದು ಜ್ಯೂಸರ್ಗೆ ಹಾಕೊಳ್ಳೋಣ. ಸೊ ಆ ನಂತರ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನಾನು ಕಟ್ ಮಾಡಿರೋಂಥ ಮ್ಯಾಂಗೋ. ನಿಮಗೂ ನೋಡ್ತಾ ಇದ್ರೆ ಕುಡಿಬೇಕು ಅಂತ ಅನ್ನಿಸ್ತಿದೆ ಅಲ್ಲ. ಸೊ ಹಾಗಿದ್ರೆ ನನ್ನ ವೀಡಿಯೋ ನೋಡ್ಕೊಂಡು ನಿಮ್ಮ ಮನೇಲಿರುವಂತಹ ಮ್ಯಾಂಗೋ ತೊಗೊಂಡು ಮ್ಯಾಂಗೋ ಮಿಲ್ಕ್ ಶೇಕ್ನ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ಇದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಲ್ಕ್ ಶೇಕ್ ಆಗಿರೋದ್ರಿಂದ ಹಾಲನ್ನ ಮಿಕ್ಸ್ ಮಾಡಲೇಬೇಕು, ನೀರಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ತೊಟ್ಟು ನೀರು ಸಹ ನಾನಿಲ್ಲಿ ಹಾಕಿಲ್ಲ. ಹಾಲಿಗೆ ಎಷ್ಟು ಸ್ವಲ್ಪ ನೀರು ಹಾಕಿದ್ದೀವೋ ಅಷ್ಟೇ ಅದು, ಅದು ಬಿಟ್ಟು ಯಾವುದೂ ಸಹ ನಾನು ಹಾಕಿಲ್ಲ. ಹಾಲು ಏನಪ್ಪ ಅಂತ ಹೇಳಿದ್ರೆ ಕಾಯಿಸಿ ಆರಿರುವಂತಹ ಹಾಲದು, ಪ್ಯಾಕೆಟ್ ಹಾಲಲ್ಲ ಅದು. ಮೊದಲಿಗೆ ಕಾಯಿಸ್ಕೋಬೇಕು, ಸ್ವಲ್ಪ ಆರಿದ ಮೇಲೆ ಹಾಕೋಬೇಕು. ಈಗ ಇದಕ್ಕೆ ನಾವು ಐಸ್ ಕ್ಯೂಬ್ಸ್ನ ಹಾಕೋತಾ ಇದ್ದೀನಿ. ಮಧ್ಯಾಹ್ನ ಆಗಿರೋದ್ರಿಂದ ಚಿಲ್ಲಾಗಿ ಕೋಲ್ಡಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಐಸ್ ಕ್ಯೂಬ್ನು ಸಹ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಬೇಕು ಅಂತ ಹೇಳಿದ್ರೆ ಯಾವುದಾದ್ರೂ ಫ್ಲೇವರ್ ಯಾವುದಾದ್ರೂ ಫ್ಲೇವರ್ ಚೆನ್ನಾಗಿರಲ್ಲ actually, vanilla flavour ice cream ಏನಾದರೂ ಇದ್ದರೆ ನೀವು ಹಾಕೋಬೋದು. ನೋಡಿ, ಐಸ್ ಕ್ಯೂಬ್ನ ಮತ್ತೆ ಹಾಕೋತಾ ಇದ್ದೀನಿ ನಾನು. So vanilla flavour ice cream ಇದ್ದರೆ ನೀವು ಹಾಕೊಳ್ಳಿ. ನನಗಿಲ್ಲ ಐಸ್ ಕ್ರೀಮ್ ಅವಶ್ಯಕತೆ ಇಲ್ಲ, ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಾಕೋತಾ ಇಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆ, ಉಪ್ಪಲ್ಲ ಆಮೇಲೆ ಸಕ್ಕರೆ ಹಾಕೊಳ್ಳಿ. ಸೊ ಸಕ್ಕರೆನ ಹಾಕ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ಗೆ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗ್ತಿದೆಯಲ್ಲ, ಸ್ವಲ್ಪನೂ ನೀರು ಹಾಕಿಲ್ಲ ನಾನು. ಇವಾಗ ನೀವು ನೋಡ್ಬೋದು ಯಾವ ರೀತಿ ಥಿಕ್ನೆಸ್ ಬರುತ್ತೆ ಅಂತ. ಸೊ ಅದನ್ನೇ ಮ್ಯಾಂಗೋ ಮಿಲ್ಕ್ ಶೇಕ್ ಅನ್ನೋದು. ನೀವು ಜಾಸ್ತಿ ನೀರು ಹಾಕಿ ಜಾಸ್ತಿ ಜನ ಕುಡಿಬೇಕು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಟೇಸ್ಟು ಸ್ವಲ್ಪನೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಮಾಡ್ದಂಗೆ ಮಾಡಿ, ಓಕೆನಾ? ಇದರಲ್ಲಿ ಆಪ್ಷನಲ್ ಏನಪ್ಪ ಅಂತ ಹೇಳಿದ್ರೆ ನೀವು ಐಸ್ನ ಹಾಕೋಬೋದು. ಯಾವುದಾದ್ರೂ ವೆನಿಲಾ ಫ್ಲೇವರ್ ಐಸ್ ಕ್ರೀಮ್ನ ನೀವು ಮಿಕ್ಸ್ ಮಾಡ್ಕೋಬೋದು. ಬೇಡ ಅಂತ ಹೇಳಿದ್ರೆ ಬೇಡ, ಅವಶ್ಯಕತೆ ಇಲ್ಲ ಅದು. ಕೆಲವ್ರಿಗೆ ಇಷ್ಟ ಆಗುತ್ತಲ್ವ, ಬೇಕು ಅನ್ನೋರು ಹಾಕೋಬೋದು. ಈಗ ನಮ್ಮ ಮ್ಯಾಂಗೋ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಬನ್ನಿ ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಸೊ ನನಗೆ, ಉಲ್ಲಾಸ್ಗೆ, ಹಾಗೆ ನಮ್ಮ ಮನೆಯವರಿಗೆ ಹಾಕೋತಾ ಇದ್ದೀನಿ ನಾನು. ನೋಡಿ ಎಷ್ಟು ಥಿಕ್ನೆಸ್ ಇದೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಅದನ್ನೇ ನಾವು ಮ್ಯಾಂಗೋ ಮಿಲ್ಕ್ ಶೇಕ್ ಅನ್ನೋದು. ದಯವಿಟ್ಟು ನೀರು ಜಾಸ್ತಿ ಹಾಕಿ ಜಾಸ್ತಿ ಜನ ಕುಡಿಬೇಕು ಅನ್ನೋ ಥರ ಮಾಡಬೇಡಿ. ಈ ರೀತಿ ಮಾಡ್ಕೊಂಡು ಕುಡೀರಿ. ಟೇಸ್ಟ್ ಹೇಗಿತ್ತು ಅನ್ನೋದನ್ನು ನನಗೆ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ಒಂದು ಮ್ಯಾಂಗೋ ಮಿಲ್ಕ್ ಶೇಕ್ನೊಂದಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡಿ ಅಂತ ಹೇಳ್ತಾ Love you all, tata, take care, bye. ಎಲ್ಲರೂ ಮ್ಯಾಂಗೋ ಮಿಲ್ಕ್ ಶೇಕ್ನ ಎಂಜಾಯ್ ಮಾಡಿ. ಓಕೆ, ಬಾಯ್.